ಓಂ ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ, ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ವೇದವ್ಯಾಸಾಯ ನಮಃ, ಲಕ್ಷ್ಮೀ ಹಯಗ್ರೀವಾಯ ನಮಃ, ಲಕ್ಷ್ಮೀ ವೆಂಕಟೇಶಾಯ ನಮಃ, ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ನವನರಸಿಂಹದೇವರ ಸನ್ನಿಧಾನ, ಮುಖ್ಯ ಪ್ರಾಣ ದೇವರ ಸನ್ನಿಧಾನ, ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ರಾಯರ ಮೃತ್ತಿಕಾ ಸನ್ನಿಧಾನದಲ್ಲಿ ವಿಜೇಂದ್ರ ತೀರ್ಥರು, ಜಯತೀರ್ಥರು, Rayaru 48 ಸಾಲಿಗ್ರಾಮ ಇರ್ತಕ್ಕಂಥ ಇಂತಹ ಕ್ಷೇತ್ರದಲ್ಲಿ ವಿಶೇಷವಾಗಿ ಎಲ್ಲರಿಗೂ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಇದೇ ಶ್ರಾವಣ ಮಾಸದಲ್ಲಿ ವಿಶೇಷವಾಗಿ ವರಮಹಾಲಕ್ಷ್ಮಿ ಹಬ್ಬ ಇದೆ. ವರಮಹಾಲಕ್ಷ್ಮಿ ಹಬ್ಬವನ್ನ ಯಾವ ರೀತಿಯಾಗಿ ಮಾಡಬೇಕು, ಆ ಲಕ್ಷ್ಮಿ ಹೇಗೆ ಮನೆಗೆ ಬರ್ತಾಳೆ, ಬಹಳ ವಿಶೇಷವಾಗಿರ್ತಕ್ಕಂಥದ್ದಲ್ಲ ಇದು. ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ ಗೆಜ್ಜೆಯ ಕಾಲಿನ ನಾದವ ತೋರುತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮಿ ಬಾರಮ್ಮ. ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಮಹಾಲಕ್ಷ್ಮೀ ದೇವಿಯು ಪ್ರತಿಯೊಬ್ಬರ ಮನೆಗೂ ಬರ್ತಾಳೆ ತಾಯಿ. ಆದರೆ ಪ್ರತಿದಿನ ಆ ಶುಕ್ರವಾರ ದಿವಸ ವಿಶೇಷವಾಗಿರ್ತಕ್ಕಂಥ ದಿನ ಬೆಳಗ್ಗೆ 5, 4:30ಗೆ ವಿಶೇಷವಾಗಿರ್ತಕ್ಕಂಥ ಬ್ರಾಹ್ಮಣಿ ಮುಹೂರ್ತದಲ್ಲಿ ಎದ್ದು ತುಳಸಿ ಗಿಡದಲ್ಲಿ ವಿಶೇಷವಾಗಿರ್ತಕ್ಕಂಥ ತಾಯಿಯನ್ನ ನೀರನ್ನು ಹಾಕಿ ಆ ಮೃತ್ತಿಕೆಯನ್ನ ಹಣೆಗೆ ಹಚ್ಚಿಕೊಂಡು ಸ್ನಾನವನ್ನು ಮಾಡಿ ಮನೆಯ ಮುಂದೆ ರಂಗೋಲಿಯನ್ನ ಹಾಕಿ ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳನ್ನ ವಿಶೇಷವಾಗಿ ಕೊಂಡಾಡಿ, ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣಿ ಅಗ್ರದ ಶಿವರೂಪಾಯ ವೃಕ್ಷರಾಜಾಯತೆ ನಮಃ ಅಂತೇಳಿ ಆ ವೃಕ್ಷರಾಜರನ್ನು ವಿಶೇಷ ಪ್ರಾರ್ಥನೆಯನ್ನು ಮಾಡಿ, ಅದರಲ್ಲೂ ವಿಶೇಷವಾಗಿ ಆ ತುಳಸಿ ದೇವಿ ಹತ್ರ ರಂಗೋಲಿಯನ್ನು ಹಾಕಬೇಕಾದರೆ ಪ್ರಸೀದ ತುಳಸೀ ದೇವಿ ಪ್ರಸೀದ ಹರಿವಲ್ಲಭೆ ಕ್ಷೀರೋದಕಂ ದೇವಿ ತುಳಸಿ ತ್ವಾಂ ನಮಾಮ್ಯಹಂ ಆ ಮಂತ್ರವನ್ನು ಪಠನೆಯನ್ನು ಮಾಡಿ ರಂಗೋಲಿಯನ್ನು ಹಾಕಿ, ತದನಂತರ ಮಹಾಲಕ್ಷ್ಮೀ ದೇವಿಯ ಪೂಜೆಗೋಸ್ಕರವಾಗಿ ಬಾಳೆಕಂದನ್ನೆಲ್ಲ ಕಟ್ಟಿರ್ತೀರ, ಆ ತಾಯಿಯನ್ನ ವಿಶೇಷವಾಗಿ ಕೂಡಿಸಿರ್ತೀರ. ಕೂಡಿಸಿದ ನಂತರ ಆ ತಾಯಿಗೆ ಸಂಕಲ್ಪ ಪೂರ್ವಕವಾಗಿ ಶುಭಾಂ ಶೋಭನ ಮುಹೂರ್ತಿ ಆದಿ ಬ್ರಹ್ಮಣ ದ್ವಿತೀಯ ಪರಾರ್ಧೆ ಶ್ವೇಶವರಾಹ ಕಲ್ಪೆ ವೈವಸ್ಪಂದರೆ ಕಲಿಯುಗೆ ಪ್ರಥಮ ಪಾದೆ ಭರತ ವರ್ಷೆ ಭರತಖಂಡೆ ಜಂಬುದ್ವೀಪೆ ದಂಡಕಾರಣ್ಯ ಗೋದಾವರ್ಯ ದಕ್ಷಿಣೇ ತೀರೆ ಶಾಲಿವಾನಶಕೆ ಬೌದ್ಧ ಅವತಾರೇ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ಚಾಂದ್ರಮಾನೇನ ವಿಶ್ವವಸುನಾಮ ಸಂವತ್ಸರಸ್ಯ ದಕ್ಷಿಣಾಗಿನೇ, ದಕ್ಷಿಣಾಯನ ಬಂದ್ಬಿಟ್ಟಿರ್ತಾಗ ದಕ್ಷಿಣಾಗಿನೇ ಗ್ರೀಷ್ಮ ಋತು ಶ್ರಾವಣ ಮಾಸ ಶುಕ್ಲ ಪಕ್ಷದಲ್ಲಿ ವಿಶೇಷವಾಗಿರ್ತಕ್ಕಂಥ ಶುಕ್ರವಾರದಲ್ಲಿ ಭಾರ್ಗವಾಸರಯುಕ್ತಾಯ ನಕ್ಷತ್ರ ಯೋಗ ಶುಭ ಕರ್ಣ ಯವಾಂಗುಣ ವಿಶೇಷ ನಿಷ್ಠಾಯ. ಭಗವಂತ, ಈ ಶುಭ ದಿನದಂದು ವಿಶೇಷವಾಗಿ ನಾನು ಪೂಜೆಯನ್ನ ಮಾಡ್ತಾ ಇಲ್ಲ, ನನ್ನಲ್ಲಿರ್ತಕ್ಕಂಥ ಅಂತರ್ಯಾಮಿ ಆಗಿರ್ತಕ್ಕಂಥ ಭಗವಂತ ನೀನೇ ನಿಂತು ಈ ಪೂಜೆಯನ್ನ ಮಾಡಿಸ್ತಾ ಇದೀಯಾ ಅಂತೇಳಿ ಆ ಲಕ್ಷ್ಮೀ ದೇವಿಯನ್ನ ಕೂಡಿಸಿ ಆ ಲಕ್ಷ್ಮೀ ದೇವಿಯ ಸಂಕಲ್ಪವನ್ನು ಮಾಡಿಕೊಂಡು ಪ್ರತಿದಿನ ನಮಸ್ಕಾರವನ್ನು ಮಾಡಿ ನಿಮ್ಮಲ್ಲಿರ್ತಕ್ಕಂಥ ಎಲ್ಲ ಕಷ್ಟಗಳನ್ನು ಹೇಳ್ಕೊಂಡು ತಾಯಿ ಮುಂದೆ ಆಗ ಶುರುವನ್ನು ಮಾಡಬೇಕು. ಪೂಜೆಯನ್ನು ಶುರು ಮಾಡಿ ಆ ಲಕ್ಷ್ಮೀ ದೇವಿಯನ್ನು ನಿಧಾನಕ್ಕೆ ಪೂಜೆಯನ್ನು ಮಾಡಿದಾಗ ಆ ಪೂಜೆಯನ್ನು ಮಾಡ್ತಾ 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 ಮಾಡ್ತಾನೆ ಆ ಸಾಕ್ಷಾತ್ ಲಕ್ಷ್ಮೀ ದೇವಿ ನಿಮ್ಮ ಮನೆಗೆ ಬಂದು ನಿಂತು ಸಾನುರಾಗದಿಂದ ಹರಿಯ ತಾನೇ ಸೇವೆ ಮಾಡುತ್ತೀಯಳೋ, ಏನು ಧನ್ಯಳೋ ಲಕ್ಷ್ಮಿ, ಎಂತ ಮಾನ್ಯಳೋ ಅಂತ ಲಕ್ಷ್ಮೀದೇವಿ ವಿಶೇಷವಾಗಿ ಆ ನಾರಾಯಣನ ಸೇವೆಯನ್ನು ಮಾಡ್ತಾ ಇರ್ತಾಳೆ. ಆ ನಾರಾಯಣ ಸೇವೆಯನ್ನು ಮಾಡಿದಾಗ ಇಲ್ಲಿ ಬಂದು ನಿಮ್ಮ ಮನೆಗೆ ಬಂದು ಆ ಲಕ್ಷ್ಮೀದೇವಿ ವಿಶೇಷವಾಗಿ ಎಲ್ಲರನ್ನು ಉದ್ಧಾರ ಮಾಡ್ತಕ್ಕಂಥವಳಾಗ್ತಾಳಂತೆ. ಲಕ್ಷ್ಮೀದೇವಿ ಸುಮ್ಮನೆ ಕಣ್ಣಿಂಗ್ ಆರ್ಸಿದ್ರೆ ಸಾಕಂತೆ, ನಮ್ಮ ಮನೆ ಪಾಮರರು ಬಳಲುವರು ಭವದೊಳಗೆ, ಆ ನಾವೆಲ್ಲರೂ ಉದ್ಧಾರ ಆಗ್ತಿರಂತೆ. ಅದಕ್ಕೋಸ್ಕರವಾಗಿ ಈ ಲಕ್ಷ್ಮೀ ಪೂಜೆಯನ್ನ ಮಾಡಬೇಕಾದ್ರೆ ಆ ಸರಸ್ವತಿ ವಿಶೇಷವಾಗಿ ಆ ಪೂಜೆಯನ್ನ ಮಾಡಿ ದೇವರಿಗೆ ನೈವೇದ್ಯವನ್ನ ಮಾಡಿ ಪ್ರಸಾದವನ್ನ ಮಾಡಬೇಕು. ನೈವೇದ್ಯವನ್ನು ಮಾಡಿ ಆ ಲಕ್ಷ್ಮೀ ದೇವಿಯನ್ನು ವಿಶೇಷವಾಗಿ ಪೂಜೆಯನ್ನು ಮಾಡಿ ಹೂವ, ಪುಷ್ಪ, ಗಂಧ, ಮಲ್ಲಿಗೆ ಹೂವು ತಂದು ಮಲ್ಲಿಗೆ ಹಾರವನ್ನು ಹಾಕಿ ಪುಷ್ಪ ಗಂಧವನ್ನೆಲ್ಲ ಇಟ್ಟು ಪೂಜೆಯನ್ನು ಮಾಡಿದಾಗ ಆ ಲಕ್ಷ್ಮೀ ದೇವಿ ವಿಶೇಷವಾಗಿ ನಿಮ್ಮ ಮನೆಗೆ ಬಂದು ನಿಮ್ಮನ್ನೆಲ್ಲರನ್ನು ಉದ್ಧಾರ ಮಾಡ್ತಕ್ಕಂಥವಳಾಗ್ತಾಳಂತೆ. ಅದಕ್ಕೋಸ್ಕರವಾಗಿ ಆ ಲಕ್ಷ್ಮೀ ದೇವಿಯ ಪೂಜೆಯನ್ನು ಯಾರು ಮಾಡ್ತೀರಾ? ಆ ಲಕ್ಷ್ಮೀ ದೇವಿಯ ಅನುಗ್ರಹವನ್ನು ಯಾವ ರೀತಿ ಅನುಗ್ರಹವನ್ನು ಮಾಡ್ತೀರಾ? ಬರೀ ಚಿಲ್ಲರೆ ದುಡ್ಡುಗಳನ್ನು ಇಟ್ಟೋದೆಲ್ಲ ಮುಖ್ಯ ಅಲ್ಲ. ಆ ದುಡ್ಡನ್ನು ಇಡಬೇಕಾದ್ರೆ ಲಕ್ಷ್ಮೀಂ ಕ್ಷೀರ ಸಮುದ್ರ ರಾಜತನಯಾಂ, ಶ್ರೀರಂಗ ಧಾಮೇಶ್ವರಿ ದಾಸಿ ಭೂತ ಸಮಸ್ತ ದೇವವನಿತಾಂ ಲೋಕೈಕ ದೀಪಾಂಕುರಾಂ ಸಿದ್ಧಲಕ್ಷ್ಮೀ ಮೋಕ್ಷಲಕ್ಷ್ಮೀ ಜಯಲಕ್ಷ್ಮೀ ಸರಸ್ವತಿ ಶ್ರೀಲಕ್ಷ್ಮೀ ವರಲಕ್ಷ್ಮೀಶ್ಚ ಪ್ರಸನ್ನ ಮಮ ಸರ್ವದಾ. ಎಲ್ಲಾ ದೇವತೆಗಳು ಬಂದು ಮಹಾಲಕ್ಷ್ಮೀ ದೇವಿ ಎಷ್ಟು ರೂಪವನ್ನು ತಾಳಿದ್ದಾಳೋ ಆ ರೂಪವೆಲ್ಲ ಬಂದು ನಮ್ಮ ಕುಟುಂಬಕ್ಕೆ ಎಲ್ಲರನ್ನು ಉದ್ಧಾರ ಮಾಡಮ್ಮ ಅಂತ ಹೇಳಿದಾಗ ನಮ್ಮಲ್ಲಿರ್ತಕ್ಕಂಥ ಎಲ್ಲಿ ಕಷ್ಟಗಳಿದೆ ಆ ಕಷ್ಟಗಳೆಲ್ಲವೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಆ ತಾಯಿಗೆ ನಾವೇನು ಕೊಡ್ತೀರಿ? ಸೀರೆ, ಬ್ಲೌಸು, ಬ್ಲೌಸ್ ಪೀಸು, ಅರಿಶಿನ, ಕುಂಕುಮ, ವಿಳೆದೆಲೆ, ಅಡಿಕೆ, ಬಾಳೆಹಣ್ಣು ಇವೆಲ್ಲವೂ ತಂದು ಇಟ್ಟು ಆ ತಾಯಿಗೆ ಸೀರೆಯನ್ನು, ವಸ್ತ್ರವನ್ನು ಸಮರ್ಪಣೆಯನ್ನು ಮಾಡಿದಾಗ ಆ ತಾಯಿ ಆನಂದವಾಗಿ ಆ ಮನಸ್ಸು ಪೂರ್ತಿಯಾಗಿ ಉಟ್ಕೊಂತಾಳಂತ ತಾಯಿ. ಆ ಉಟ್ಕೊಂಡು ಆಮೇಲೆ ನಮ್ಗೇನು ಅವಳು ತಗೊಂಡು ತಾಯಿ ಏನ್ ತಗೊಂಡೋಗಲ್ಲ, ತವಾ ನೀನೇ ಉಟ್ಕೊ ಅಂತಾಳಂತೆ. ಆ ಭಗವಂತ ತಾಯಿ ಮಾಡಿರ್ತಕ್ಕಂಥ ಒಂದು ಪುಣ್ಯ ನಮ್ಗೆಲ್ಲರಿಗೂ ಬರ್ತಕ್ಕಂಥ ಭಾಗ್ಯ ಇರುತ್ತಂತೆ. ಅದಕ್ಕೋಸ್ಕರವಾಗಿ ಇಂಥ ಲಕ್ಷ್ಮೀ ದೇವಿಯನ್ನ ಯಾರು ಪೂಜೆ ಮಾಡ್ತೀರಾ, ಅದರಲ್ಲೂ ವಿಶೇಷವಾಗಿ ಈ ಪೂಜೆಯನ್ನ ಮಾಡಬೇಕಾದ್ರೆ ಮುಖ್ಯವಾಗಿ ಆ ತುಳಸಿಯ ಪೂಜೆಯನ್ನ ಮಾಡಿ ತದನಂತರ ನಿಮ್ಮ ಮನೆ ಮುಂದೆ ಮನೆಯಲ್ಲಿರ್ತ ಮುಂದೆ ಇರ್ತಕ್ಕಂಥ ವಾಸ್ಕಾಲ್ ಇರುತ್ತೆ. ಆ ಬಾಗಿಲಿನ ಮುಖ್ಯವಾಗಿರ್ತಕ್ಕಂಥ ವಾಸ್ಕಾಲ್ ಅಂತ ಕರೀತಾರೆ. ಆ ವಾಸ್ಕಾಲಿಗೆ ಅರಿಶಿನ ಕುಂಕುಮನು ಹಚ್ಚಿ ಅಲ್ಲಿಂದ ಒಳಗಡೆಗೆ ಬಂದು ವಿಶೇಷವಾಗಿ ನರಸಿಂಹದೇವರ ಒಂದು ಜಪವನ್ನು ಮಾಡಿ, ಪ್ರಾರ್ಥನೆಯನ್ನು ಮಾಡಿ, ಲಕ್ಷ್ಮೀದೇವಿಯ ಪೂಜೆಯನ್ನು ಮಾಡಿ, ಎಲ್ಲವೂ ಮಾಡಿದಾಗ ನಮ್ಮಲ್ಲಿರ್ತಕ್ಕಂಥ ಎಲ್ಲ ರೋಗಗಳೆಲ್ಲ ಪರಿಹಾರ ಆಗಿ ದುಡ್ಡು ಕಾಸು ಯಾಕೆ ನಿಂತ್ಕೊಂತಾರೆ ಎಲ್ಲವೂ ನಿಂತ್ಕೊಳ್ಳುತ್ತಂತೆ. ಅದಕ್ಕೋಸ್ಕರ ಇಂತಹ ಲಕ್ಷ್ಮೀ ದೇವಿಯನ್ನು ಅದಕ್ಕೋಸ್ಕರವಾಗಿ ದಾಸರು ಹೇಳ್ತಾರೆ, ಪುರಂದಾಸರು, ಸರ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಕನಕಾರುಷ್ಟಿಯ ಕರೆಯುತ್ತ ಬಾರೆ ಮನಕ್ಕೆ ಮಾನವ ಸಿದ್ಧಿಯ ತೋರೆ ದಿನಕರ ಕೋಟಿ ತೇಜದಿ ಒಳೆಯುವ ಜನಕರಾಜನ ಕುಮಾರಿ ಬೇಗ ಭಾಗ್ಯ ಲಕ್ಷ್ಮೀ ಬಾರಮ್ಮ. ಅತ್ತಿತ್ತಗಲದ ಬಕುತರ ಮನೆಯೋಳು ಎಲ್ಲೂ ಹೋಗ್ಬೇಡ ತಾಯಿ, ನಾನು ನಿಂಗೋಸ್ಕರ ಕಾಯ್ತಾ ಇದ್ದೀನೋ, ಓಡ್ಬಾರೋ ಅನ್ಬೇಕಂತೆ ಲಕ್ಷ್ಮೀದೇವಿನ. ಅತ್ತಿತ್ತಗಲದ ಬಕುತರ ಮನೆಯೋಳು ನಿತ್ಯ ಮನೋತ್ಸವ ನಿತ್ಯ ಸುಮಂಗಳ ಸತ್ಯವ ತೋರುತ ಸಾಧು ಸಜ್ಜದರ ಚಿತ್ತದಿ ಹೊಳೆಯುವ ಪುತ್ತಲಿಗೊಂಬೆ ಭಾಗ್ಯ ತಾ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತುಪ್ಪವ ಕಾಲುವೆ ಅರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ ಅಕ್ಕರೆಯುಳ್ಳ ಅಳಗಿರಿ ರಂಗನ ಚೊಕ್ಕಶ್ರೀ ಪುರಂದರ ವಿಠಲನ ರಾಡಿ. ಎಲ್ಲವೂ ಅಭಿಷೇಕವಾಗಿದೆ ತಾಯಿ. ಸಕ್ಕರೆ, ತುಪ್ಪ, ಹಾಲು ಮೊಸರು ಎಲ್ಲ ತಂದು ಅಭಿಷೇಕವನ್ನು ಮಾಡಿದ್ದೀನಮ್ಮ, ಅದನ್ನೆಲ್ಲ ಸ್ವೀಕಾರ ಮಾಡಿ ನಮ್ಮನ್ನೆಲ್ಲ ಉದ್ಧಾರ ಮಾಡ್ಕೊಂಡು ಹೋಗಮ್ಮ ತಾಯಿ. ನಂತರ ಎಷ್ಟೋ ಜನ ಇರ್ತಾರೆ ತಾಯಿ, ಅವರನ್ನು ಉದ್ಧಾರ ಮಾಡು. ಸರ್ವೇ ಜನಾನಿ ಸುಖಿನೋ ಭವಂತು ಅಂತೇಳಿ ಎಲ್ಲರನ್ನೂ ಉದ್ಧಾರ ಮಾಡಮ್ಮ ತಾಯಿ ಅಂತ ಹೇಳಿದಾಗ ಆ ತಾಯಿ ಆ ಲಕ್ಷ್ಮೀ ದೇವಿ ಮನೆಗೆ ಬಂದು ಎಲ್ಲರನ್ನು ಉದ್ಧಾರ ಮಾಡಿ ಆ ಲಕ್ಷ್ಮೀ ಪೂಜೆಯನ್ನು ಯಾರು ಮಾಡ್ತೀರಾ ಅವರ ಮನೆ ಯಾವಾಗಲೂ ಸಿರಿ ಸಂಪತ್ತಿನಿಂದ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಎಲ್ಲವೂ ಆದ ನಂತರ ಅನೇನ ಭಗವಾನ್ ಮಧ್ವಾಚಾರ್ಯಾಣ ಹೃತ್ಕಮಲ ಮಧ್ಯ ನಿವಾಸ ಅನಂತ ಪದ್ಮನಾಭ ಗುಣ ಪರಿಪೂರ್ಣ ಕ್ಷೀರಾಬ್ಧಿಶಾಯಿ ಭಾರತೀ ರಮಣ ಮುಖ್ಯಪ್ರಾಣ ಅಂತರ್ಗತ ಲಕ್ಷ್ಮೀ ನರಸಿಂಹ ಲಕ್ಷ್ಮೀ ವೆಂಕಟೇಶ್ವರ ಪ್ರೇರಣೆಯ ಪ್ರೀತ್ಯರ್ಥಂ. ಯಾರಿಗೋಗ್ಬೇಕೆಲ್ಲ ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಭಗವಂತ ಎಲ್ಲ ನಿನಗೆ ಅರ್ಪಿತ ಆಗಲಪ್ಪ ಕೃಷ್ಣ, ನಿನಗಾಗಲೋ ಎಲ್ಲವೂ ನೀನೇ ಮಾಡ್ತಾ ಇದೆಯೋ, ನೀನೇ ಅನುಗ್ರಹ ಮಾಡಪ್ಪ ಅಂದಾಗ ಆ ಕೃಷ್ಣನ ಅನುಗ್ರಹ, ಲಕ್ಷ್ಮಿಯ ಅನುಗ್ರಹ, ಎಲ್ಲವೂ ಅನುಗ್ರಹ ನಮ್ಮ ಕುಟುಂಬದ ಮೇಲೆ ಆಗಿ ನಮ್ಮ ಕುಟುಂಬ ಎಲ್ಲರಿಗೂ ಅನುಗ್ರಹವನ್ನು ಮಾಡ್ತಕ್ಕಂಥವಳಾಗ್ತಾಳೆ ತಾಯಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಆ ಮಹಾಲಕ್ಷ್ಮೀ ದೇವಿ ಯಾರು ವ್ರತವನ್ನ ಮಾಡಿ ಪೂಜೆಯನ್ನು ಮಾಡ್ತೀರಾ ಅವರ ಮನೆಯಲ್ಲಿ ಯಾವಾಗಲೂ ಲಕ್ಷ್ಮೀ ದೇವಿ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಅವರ ಮನೆ ಸಿರಿ ಸಂಪತ್ತಿಂದ ತುಂಬಿ ದವಸ ಧಾನ್ಯಗಳನ್ನು ತುಂಬಿ ಎಲ್ಲರ ಮನೆಯಲ್ಲಿ ವಿಶೇಷವಾಗಿ ಅನ್ನದಾನ ಮಾಡ್ತಕ್ಕಂಥ ಭಾಗ್ಯ, ಅವರ 10 ಜನಕ್ಕೆ ಊಟವನ್ನು ಹಾಕ್ತಕ್ಕಂಥ ಭಾಗ್ಯ ಕೊಳ್ಳಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣು ಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಆ ಲಕ್ಷ್ಮೀದೇವಿ ಅನುಗ್ರಹ ಎಲ್ಲರಿಗೂ ಆಗಲಿ, ಆದರೂ ನಮಗೂ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಅದೇ ರೀತಿಯಾಗಿ 10, 11, 12 ಆಗಸ್ಟ್ ತಿಂಗಳಲ್ಲಿ ಆಗಸ್ಟ್ 10, 11, 12 ರಾಘವೇಂದ್ರ ಸ್ವಾಮಿಗಳ ಆರಾಧನೆ. ಅದಕ್ಕೆಲ್ಲರೂ ರಾಘವೇಂದ್ರ ಸ್ವಾಮಿಗಳ ಆರಾಧನೆಗೆ ನಮ್ಮ ಕ್ಷೇತ್ರಾಭಿಮಾನಿ ದೇವತೆ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನಕ್ಕೆ ಬಂದು ರಾಯರ ವಿಶೇಷವಾಗಿರ್ತಕ್ಕಂಥ ಆರಾಧನೆ ಸಮಯದಲ್ಲಿ ನೀವೆಲ್ಲರೂ ಪಾಲ್ಗೊಂಡು ರಾಯರನ್ನು ಕಣ್ಣು ತುಂಬ ನೋಡಿ, ಅವರೆಲ್ಲರೂ ಆಗಿನ 3 ದಿನಗಳ ಕಾಲ ರಾಘವೇಂದ್ರ ಸ್ವಾಮಿಗಳು ಜಪದಲ್ಲಿರ್ತಾರೆ ಯಾವಾಗ್ಲೂ. ಆದರೂ 3 ದಿವಸಗಳ ಕಾಲ ರಾಘವೇಂದ್ರ ಸ್ವಾಮಿಗಳು ಕಣ್ಬಿಟ್ಟು ನೋಡ್ತಾ ಇರ್ತಾರಂತವ್ರು. ಅವ್ರಿಗೆ ಅಭಿಷೇಕ ಮಾಡೋದು ನೋಡಿ ಅವ್ರಿಗೆ ವಿಶೇಷವಾದ ಆನಂದ ಬಿಡಿ. ಅದೆಲ್ಲವ ಕರ್ಮ, ನಮ್ಮ ಕರ್ಮ ಏನಿದೆ ಅದನ್ನೆಲ್ಲ ಕಳ್ಕೊಂಡ ತಕ್ಕಂತ ಭಾಗ್ಯ ರಾಯರ ಆರಾಧನೆ ಸಮಯ. ಆರಾಧನೆ ಸಮಯಕ್ಕೆ ಬನ್ನಿ, ರಾಯರ ಸ್ಮರಣೆಯನ್ನು ಮಾಡಿ, ಪ್ರಸಾದನ ಸ್ವೀಕಾರವನ್ನು ಮಾಡಿ, ಪಂಚಾಮೃತ ಸ್ವೀಕಾರವನ್ನು ಮಾಡಿ, ತನು ಮನ ಧನದಿಂದ ವಿಶೇಷವಾಗಿ ನಿಮ್ಮ ಕೈಲಿ ಏನಾಗುತ್ತೋ ಆ ಸೇವೆಯನ್ನು ಮಾಡಿ. ಆ ಸೇವೆಯಿಂದ ನಿಮ್ಮ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಎಲ್ಲರನ್ನೂ ಉದ್ಧಾರ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶಾರ್ಪಣಮಸ್ತು. ಆಂಜನೇಯ ವರದ ಗೋವಿಂದ.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರ್ತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः।